ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾವು ಹೊರಗಿನವರಲ್ಲ, ಇಲ್ಲಿಯವರೇ, ಇದೇ ಕ್ಷೇತ್ರದವರೇ ಎಂದ ವಿದ್ಯುತ್ ಸಹಕಾರಿ ಸಂಘದ ನಿರ್ದೇಶಕರು.
ನಾನು ಮತದಾರರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀನಿ, ಹೊರಗಿನ ಜನ, ಹೊರಗಿನ ತಾಲೂಕು ಮತ್ತು ಒಳಗಿನ ತಾಲೂಕು ಈ ಒಂದು ಎಲ್ಲರೂ ಈಗ ನಮ್ಮ ವಿರೋಧಿ ಬಣದವ್ರು ಎಬ್ಸಾದ್ರಿಂದ ಹೊರಗಿನ ತಾಲೂಕವ್ರು ಇಲ್ಲಿ ಯಾರೂ ಇಲ್ಲ. ನಮ್ಮ ಈ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದೊಳಗೆ ಹದಿನೈದು ಜನ ಇದೇ ತಾಲೂಕದವ್ರು ಇದ್ದೀವಿ ನಾವು. ಮತ್ತು ಇನ್ನು ಮುಂದೆ ಆಗೋರು ಹದಿನೈದು ತಾಲೂಕದವ್ರು ಅದೇ ಇದೇ ಇದೇ ತಾಲೂಕದವ್ರು ಆಗ್ತಾ ಇದ್ದೀವಿ.
ಲಿಂಗಾಯತರನ್ನೇ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಜಾತಿ ವಿಷ ಬೀಜ ಬಿತ್ತಬ್ಯಾಡ್ರಿ, ನಮ್ಮ ಕ್ಷೇತ್ರ ಜನ ಬಹಳ ಪ್ರಬುದ್ಧರಿದ್ದಾರೆ ಎಂದ ರವಿ ಹಿಡ್ಕಲ್.
ಲಿಂಗಾಯತ ಸಮಾಜದ ಎಲ್ಲ ಮುಖಂಡರು ಸತೀಶಣ್ಣ ಜಾರಕಿಹೊಳಿ ಅವ್ರ ಜೊತೆಗಿದ್ದು, ಈಗಾಗಲೇ ಜಯಗೌಡ ಪಾಟೀಲ್ ಅವ್ರನ್ನ ಸತೀಶಣ್ಣ ಅವರೇ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಶಕ್ತಿಗೆ ಅಧ್ಯಕ್ಷನ ಮಾಡಿದ್ದಾರೆ. ಅದರ ಜೊತೆಗೆ ಈಗಾಗಲೇ ಬೋರ್ಡ್ದವ್ರು ಇದ್ದವರು ನಾವು ಲಿಂಗಾಯತರ ಒಂಬತ್ತು ಮಂದಿ ಈಗಾಗಲೇ ಇದ್ದೇವೆ. ಅದರ ಜೊತೆಗೆ ಮುಂಬರುವ ಅಕ್ಟೋಬರ್ ಹತ್ತೊಂಬತ್ತಕ್ಕೆ ನಡೆಯಲಿರುವ ಒಂದು ಡಿ ಸಿ ಸಿ ಬ್ಯಾಂಕಿಂದ ಏನೋ ಚುನಾವಣೆ ನಡೆದೈತಿ, ನಮ್ಮ ಹುಕ್ಕೇರಿ ತಾಲೂಕಿನ ಅಭ್ಯರ್ಥಿಯಾಗಿ ಈಗಾಗಲೇ ನಮ್ಮ ಜಾತಿಯವರನ್ನ ಅಂದಾದ ಲಿಂಗಾಯತರ ಜಾತಿಯವರಾದಂಥ ರಾಜೇಂದ್ರ ಪಾಟೀಲ್ ಅವರನ್ನ ಈಗಾಗಲೇ ಅಭ್ಯರ್ಥಿ ಅಂತ ಘೋಷಣೆ ಮಾಡಿದ್ದಾರೆ. ಅದರ ಜೊತೆಗೆ ಮಾನ್ಯ ಸನ್ಮಾನ್ಯ ಶ್ರೀ ಬಾಲಚಂದ್ರ ಸಾ ಜಾರಕಿಹೊಳಿ ಸಾಕೋರು ಏನು ಹೇಳಿದಾರಪ್ಪ ಅಂತಂದ್ರೆ, ಮುಂಬರುವ ಹತ್ತೊಂಬತ್ತನೇ ತಾರೀಕು ನಡೆಯಲಿರುವ ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷ ಸ್ಥಾನ, ಉಪಾಧ್ಯಕ್ಷ ಸ್ಥಾನ ಲಿಂಗಾಯತರಿಗೇ ಮೀಸಲಿಡೋದು ಈಗಾಗಲೇ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಅದಕ್ಕೆ ಈಗ ಜಾತಿ ಯಾವ
ಆನೆ ಪ್ರತಿಜ್ಞೆ ಪ್ರಮಾಣಕ್ಕೆ ಕೌಂಟರ್. ನೂರ ಮೂವತ್ತಕ್ಕೂ ಹೆಚ್ಚು ಗ್ರಾಮದ ಹಳ್ಳಿ ಜನ ನಮ್ಮ ಜೊತೆ ಇದ್ದಾರೆ ಎಂದ ನಿರ್ದೇಶಕ ರವಿ ಹಿಡ್ಕಲ್.
ಒಂದು ಸಾವಿರ ನೂರ ಮೂವತ್ತು ಹಳ್ಳಿಗಳು ನಮ್ಮ ತಾಲೂಕಿನಾಗ ಅದಾವ. ಆ ನೂರ ಮೂವತ್ತು ತಾಲೂಕಿನಾಗ ಈಗಾಗಲೇ ಒಂದು ಏಳೆಂಟು ಹಳ್ಳಿಯಾಗ ಮಾತ್ರ ಪ್ರಮಾಣ ವಚನ ಸ್ವೀಕಾರ ಮಾಡುವಂಥ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ಆದ್ರೆ ಒಂದು ಸಾವಿರ ನೂರ ಮೂವತ್ತು ಹಳ್ಳಿಗಳು ನಮ್ಮ ತಾಲೂಕಿನಾಗ ಅದಾವ. ಆ ನೂರ ಮೂವತ್ತು ತಾಲೂಕಿನಾಗ ಈಗಾಗಲೇ ಒಂದು ಏಳೆಂಟು ಹಳ್ಳಿಯಾಗ ಮಾತ್ರ ಪ್ರಮಾಣ ವಚನ ಸ್ವೀಕಾರ ಮಾಡುವಂಥ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ಆದ್ರೆ ಸುಮಾರು ನೂರ
ಮೂರು ತಿಂಗಳಲ್ಲಿ ಅಭಿವೃದ್ಧಿ ಕಾರ್ಯ ಮಾಡಿ ತೋರಿಸಿದ್ದೀವಿ. ಮುಂದಿನ ಪೀಳಿಗೆಗೆ ಸಹಕಾರ ಸಂಘ ಉಳಿಸಿ ಬೆಳೆಸಬೇಕಾದ್ರೆ ನಮಗೆ ಆಶೀರ್ವದಿಸಿ ಎಂದ ನಿರ್ದೇಶಕರು.
ಸತೀಶಣ್ಣ ಜಾರಕಿಹೊಳಿ ಕೂಡ ಎಲ್ಲ ಜಾತಿಯವ್ರನ್ನ ಹಿಡ್ಕೊಂಡನ ಈಗಾಗಲೇ ಎಲ್ಲ ಆದಷ್ಟು ಈಗ ನಾವು ಈಗಲೇ ಟಿ ಸಿ ಕುಣಿಸೋ ಮುಂದಾಗಲಿ ನಿರಂತರ ಜ್ಯೋತಿ ಅದು ಯಾವ ಜಾತಿ ಏನೂ ನೋಡಿಲ್ಲ ನಾವು. ಬರೇ ನಾವು ಈಗ ಇದ್ರ ಪ್ರಕಾರ ಕೆಲಸ ಮಾಡತ್ತೇವೆ. ಎಲ್ಲಿ ಅನುಕೂಲ ಐತಿ, ಯಾವ ಮಂದಿಗೆ ಅಡಚಣೆ ಐತಿ, ಹೋಗಿ ಹೋಗಿ ಪ್ರತಿ ಮನೆಗೆ ಹೋಗಿ ಹೋಗಿ ಸುಮಾರು ಈಗಾಗಲೇ ತೊಂಬತ್ತೊಂಬತ್ತೈದು ಪರ್ಸೆಂಟ್ ಟಿ ಸಿಗಳನ್ನು ಅಳವಡಿಸಿದ್ದೀವಿ. ಸುಮಾರು ಅರವತ್ತ್ಮೂರು ಟಿ ಸಿಗಳನ್ನು ಎಲ್ಲಿ ಲೋಡ್ ಆಗಿದಾವು ಅಲ್ಲಿಯೂ ಸುಮಾರು ನಲವತ್ತೆಂಟು ಟಿ ಸಿಗಳನ್ನು ಹಾಕುವ ಮುಖೇನ ಸುಮಾರು ಮೂರು ಸಾವಿರ ಮನೆಗಳಿಗೆ ನಿರಂತರ ಜ್ಯೋತಿ ಕೊಡುವಂಥ ಕೆಲಸ ಮಾಡಿದೆವು. ಇನ್ನೂ ಏನು ಸುಮಾರು ತಾಲೂಕಿನ ಹನ್ನೊಂದು ಸಾವಿರ ನಿರಂತರ ಜ್ಯೋತಿ ಏನು ತೋಟಪಟ್ಟಿ ಮನೆಗಳಿಗೆ ನಾವು ಕರೆಂಟ್ ಕೊಡಬೇಕಾಗಿದೆ. ಅದು ಮುಂದಿನ ದಿನಗಳಲ್ಲಿ ಸುಮಾರು ಎಲೆಕ್ಷನ್ ಆದ ನಂತರ ತಮ್ಮನ್ನು ಪ್ರಚಂಡ ಬಹುಮತ ಆರಿಸಿ ತಂದಿದ್ದಾರೆ. ಸುಮಾರು ಬರುವ ಆರು ತಿಂಗಳಲ್ಲಿ ಸುಮಾರು ಹನ್ನೊಂದು ಸಾವಿರ ಮನೆಗಳಿಗೆ ನಿರಂತರ ಕರೆಂಟ್ ಕೊಡುವಂಥ ವ್ಯವಸ್ಥೆ ನಾವು ಮಾಡ್ತೀವಿ ಅನ್ನುವಂಥ. ಹುಕ್ಕೇರಿ ಗ್ರಾಮೀಣದಲ್ಲಿ ಏನೋ ಒಂದು ಕಟಬಾಕಿ ರೈತರಾಗಿದ್ದರು, ಅದರಲ್ಲಿ ಹೈಯೆಸ್ಟ್ ಸತೀಶಣ್ಣ ಜಾರಕಿಹೊಳಿ ಅವರ ಬೆಂಬಲಿಗರಿಂದ ಕರೆಂಟ್ ಬಿಲ್ ತುಂಬುವಂಥ ಕೆಲಸ ಈಗಾಗಲೇ ನಾವು ಮಾಡಿದ್ದೀವಿ ಅನ್ನುವಂಥ ಮಾತನ್ನು ಇವತ್ತು ಹೇಳಲಿಕ್ಕೆ ಇಚ್ಛೆಪಡಿಸ್ತೀನಿ. ಈಗಾಗಲೇ ದಿವಂಗತ ಅಪ್ಪನಗೌಡ ಪಾಟೀಲ್ ಸಹಕಾರ ಪೆನಲ್ ಅಂತಂದ ಅದಕ್ಕೆ ಹೆಸರನ್ನಿಟ್ಟಿದ್ದೀವಿ. ಆ ಅಪ್ಪನಗೌಡ ಪಾಟೀಲ್ ಅವರ ಸಹಕಾರ ಪೆನಲ್ಗೆ ತಮ್ಮ ಅಮೂಲ್ಯವಾದ ಮತಗಳನ್ನು ಕೊಟ್ಟು ನಾವು ಪ್ರಚಂಡ ಬಹುಮತ ಆರಿಸಿ ತಂದಿದ್ದಾರೆ. ಮುಂದಿನ ಆರು ತಿಂಗಳ ಒಳಗೆ ನಿರಂತರ ಕರೆಂಟ್ ಕೊಡುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇವೆ. ನಿಮ್ಮ ಸೇವಕರಾಗಿ ನಾವು ಕೆಲಸ ಮಾಡಿ ಮನೆ ಬಾಗಿಲಿಗೆ ಬಂದ ನಿಮ್ಮ ಸೇವಕರಾಗಿ ಕೆಲಸ ಮಾಡುವಂಥ ಭಾಗ್ಯ ನಮಗೆ ಸಿಗಲಿ ಅಂತ ನಾವು ಬೇಡ್ಕೊಳ್ತೀವಿ.
ನಾನು ಮತದಾರರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ಹೊರಗಿನ ಜನ, ಹೊರಗಿನ ತಾಲೂಕು ಮತ್ತು ಒಳಗಿನ ತಾಲೂಕು ಈ ಒಂದು ಎಲ್ಲರೂ ಈಗ ನಮ್ಮ ವಿರೋಧಿ ಬಣದವ್ರು ಎಬ್ಸಾದ್ರದ ಹೊರಗಿನ ತಾಲೂಕವ್ರು ಇಲ್ಲಿ ಯಾರೂ ಇಲ್ಲ. ನಮ್ಮ ಈ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದೊಳಗೆ ಹದಿನೈದು ಜನ ಇದೇ ತಾಲೂಕದವ್ರು ಇದ್ದೀವಿ ನಾವು. ಮತ್ತು ಇನ್ನು ಮುಂದೆ ಆಗೋರು ಹದಿನೈದು ತಾಲೂಕದವ್ರು ಅದೇ ಇದೇ ಇದೇ ತಾಲೂಕದವ್ರು ಆಗ್ತಾ ಇದ್ದೀವಿ. ಅದಕ್ಕೆ ದಯಮಾಡಿ ಮತದಾರರು ಹೇಳ್ತಾ ಇದ್ದೀನಿ, ಇದು ನೀವು ಯಾರೂ ನೀವು ಕಿವಿಗೊಡಬೇಡ್ರಿ. ಇದರಲ್ಲಿ ವಿರೋಧಿ ಬಣ ಸುಮ್ಮನೆ ಸುಮ್ಮನೆ ಹೇಳ್ತಾ ಇದ್ದಾರೆ, ಅದಕ್ಕೆ ನೀವು ಯಾರೂ ಇದು ಮಾಡಬೇಡ್ರಿ. ಮತ್ತು ಇಲ್ಲಿ ನಮ್ಮ ಹುಕ್ಕೇರಿ ತಾಲೂಕಲ್ಲಿ ಎರಡು ವಿಧಾನಸಭಾ ಕ್ಷೇತ್ರ ಅದಾವೆ. ಒಂದು ಹುಕ್ಕೇರಿ ಮತಕ್ಷೇತ್ರ, ಇನ್ನೊಂದು ಯಮಕನಮರಡಿ ಮತಕ್ಷೇತ್ರ. ಇಲ್ಲಿಯ ತನಕ ಈ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘ ಒಂದು ಕತ್ತಿಯವರ ಬಣದ ಕತ್ತಿಯವರದಲ್ಲಿ ಹಿಡಿತದಲ್ಲಿತ್ತು. ಈಗ ಇಲ್ಲಿ ಈ ಒಂದು ನಮ್ಮ ಕ್ಷೇ ಈ ಒಂದು ನಮ್ಮ ಈ ಸಂಘದಲ್ಲಿ ಅನ್ಯಾಯ ಆಗಾನ ಎಲ್ಲ ಡೈರೆಕ್ಟ್ ಎಲ್ಲ ನಾವು ಸಿಡಿದೆದ್ದು ಈ ಕಡೆ ನಾವು ಸತೀಶನ ಜಾರಕಿಹೊಳಿ ಅವ್ರಿಗೆ ಭೇಟಿಯಾಗಿದ್ದೀವಿ. ನಾವು ಭೇಟಿ ಆಗೋಣ ಅವ್ರ ಅಭಿವೃದ್ಧಿ ಸಲುವಾಗಿ ನಮ್ಮ ನಮ್ಮನ್ನ ಅವ್ರ ಅಭಿವೃದ್ಧಿ ಸಲುವಾಗಿ ಅವ್ರು ಬ ಬೆನ್ನಿದ್ದಾರೆ, ಇದರಲ್ಲಿ ಯಾವುದೇ ಸಂಶಯ ಇಲ್ಲ. ಅದಕ್ಕೆ ದಯಮಾಡಿ ಈ ಒಂದು ನಾವು ಯಾವುದು ದಿ ಅಪ್ಪನಗೌಡ ನಾವೊಂದು ಪೆನಲ್ ಅಪ್ಪನಗೌಡ ಪಾಟೀಲ್ ಸಹಕಾರಿ ಸಂಘ ಅಂತ ಒಂದು ನಾವು ಪೆನಲ್ ಮಾಡಿದ್ದೀವಿ. ಆ ಪೆನಲ ಇದು ಒಂದು ಅಭಿವೃದ್ಧಿ ಅಭಿವೃದ್ಧಿ ಸಲುವಾಗಿ ನಾವು ಮಾಡಿದ್ದೀವಿ. ಅದಕ್ಕೆ ದಯಮಾಡಿ ಒಂದು ಈ ಒಂದು ನಮ್ಮ ಅಭಿವೃದ್ಧಿ ಸ ಇದು ಯಾವುದು ಅಪ್ಪನಗೌಡ ಪಾಟೀಲ್ ಮಾಡಿದ್ರಲ್ಲ, ಅದಕ್ಕೆ ನೀವು ದಯಮಾಡಿ ಎಲ್ಲರೂ ಓಟ್ ಹಾಕಿರೋದು ನನ್ನ ವಿನಂತಿ.
ಇವತ್ತು ಜಯಗೌಡ ಪಾಟೀಲ್ ಅವರ ಅಧ್ಯಕ್ಷತೆ ಆದ ಮೇಲೆ ಸುಮಾರು ಮೂರು ತಿಂಗಳಲ್ಲಿ ಹಲವಾರು ನೂರ ಮೂವತ್ತು ಹಳ್ಳಿಗಳಲ್ಲಿ ಸುಮಾರು ಭಾಳಷ್ಟು ಕೆಲಸಗಳನ್ನು ಈಗಾಗಲೇ ಮಾಡಿದ್ದೀವಿ. ಟಿ ಸಿ ಇರಬಹುದು, ನಿರಂತರ ಜ್ಯೋತಿ ಇರಬಹುದು, ಹಲವಾರು ಕಾರ್ಯಗಳನ್ನು ಮಾಡಿದ ಮೇಲೆ ತಾಲೂಕಿನಲ್ಲಿ ನೂರ ಮೂವತ್ತು ಹಳ್ಳಿಗಳ ಜನರು ನಮ್ಮ ಜೊತೆ ಬೆಂಬಲದಾಗಿದ್ದಾರೆ. ಈಗಾಗಲೇ ಸ್ಥಳೀಯ ಮಟ್ಟದಲ್ಲಿ ಜಾತಿ ಒಳಗೆ ಹೊರಗೆ ಅವರ ಇವರ ಅನ್ನುವಂಥ ನಮ್ಮ ವಿರೋಧಿ ಬಣದವರು ಹೇಳ್ತಾ ಇರುವುದು ಖಂಡನೀಯ. ಈಗಾಗಲೇ ನಮ್ಮ ಲಿಂಗಾಯತ ಸಮಾಜದ ಎಲ್ಲ ಮುಖಂಡರು ಸತೀಶಣ್ಣ ಜಾರಕಿಹೊಳಿ ಅವ್ರ ಜೊತೆಗಿದ್ದು, ಈಗಾಗಲೇ ಜಯಗೌಡ ಪಾಟೀಲ್ ಅವ್ರನ್ನ ಸತೀಶಣ್ಣ ಅವರೇ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಶಕ್ತಿಗೆ ಅಧ್ಯಕ್ಷನ ಮಾಡಿದ್ದಾರೆ. ಅದರ ಜೊತೆಗೆ ಈಗಾಗಲೇ ಬೋರ್ಡ್ದವ್ರು ಇದ್ದವರು ನಾವು ಲಿಂಗಾಯತರ ಒಂಬತ್ತು ಮಂದಿ ಈಗಾಗಲೇ ಇದ್ದೇವೆ. ಅದರ ಜೊತೆಗೆ ಮುಂಬರುವ ಅಕ್ಟೋಬರ್ ಹತ್ತೊಂಬತ್ತಕ್ಕೆ ನಡೆಯಲಿರುವ ಒಂದು ಡಿ ಸಿ ಸಿ ಬ್ಯಾಂಕಿಂದ ಏನು ಚುನಾವಣೆ ನಡೆದೈತಿ, ನಮ್ಮ ಹುಕ್ಕೇರಿ ತಾಲೂಕಿನ ಅಭ್ಯರ್ಥಿಯಾಗಿ ಈಗಾಗಲೇ ನಮ್ಮ ಜಾತಿಯವರನ್ನ ಅಂದ ಲಿಂಗಾಯತರ ಜಾತಿಯವರಾದಂಥ ರಾಜೇಂದ್ರ ಪಾಟೀಲ್ ಅವರನ್ನ ಈಗಾಗಲೇ ಅಭ್ಯರ್ಥಿ ಅಂತ ಘೋಷಣೆ ಮಾಡಿದ್ದಾರೆ. ಅದರ ಜೊತೆಗೆ ಮಾನ್ಯ ಸನ್ಮಾನ್ಯ ಶ್ರೀ ಬಾಲಚಂದ್ರ ಸಾ ಜಾರಕಿಹೊಳಿ ಸಾಕೋರು ಏನು ಹೇಳಿದಾರಪ್ಪ ಅಂತಂದ್ರೆ, ಮುಂಬರುವ ಹತ್ತೊಂಬತ್ತನೇ ತಾರೀಕು ನಡೆಯಲಿರುವ ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷ ಸ್ಥಾನ, ಉಪಾಧ್ಯಕ್ಷ ಸ್ಥಾನ ಲಿಂಗಾಯತರಿಗೇ ಮೀಸಲಿಡೋದು ಈಗಾಗಲೇ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಅದಕ್ಕೆ ಈಗ ಜಾತಿ ಆದಾಯದ ಏನು ಸಂಬಂಧ ಬರಂಗಿಲ್ಲ. ಎಲ್ಲ ಮಾನ್ಯ ಸತೀಶಣ್ಣ ಜಾರಕಿಹೊಳಿ ಈಗಾಗಲೇ ಅವರು ಮಾನ್ಯ ನಮ್ದು ಕೆ ಇ ಬಿ ಅಧ್ಯಕ್ಷ ಸ್ಥಾನ ಏನು ಆತ್ಲ, ಅವತ್ತವತ್ತು ಅವರ ಬೇರೆ ಜಾತಿಯವ್ರನ್ನ ಮಾಡ್ಬೇಕಾಗಿತ್ತು, ಅದನ್ನು ಮಾಡಲಿಲ್ಲ ಅವರು. ಯಾಕಂದ್ರೆ ಅಲ್ಲಿ ಇದ್ದರು ವಾಲ್ಮೀಕಿ ಜನಾಂಗದವ್ರು ಇದ್ದರು, ಎಸ್ ಸಿಗಳು ಇದ್ದರು, ಬ ಬ ಜ ನಮ್ಮ ಬ ಬ್ರ ಇತರು ಯಾವಪ್ಪ ಮರಾಠ ಇದ್ದರು.
ಅಲ್ಪಸಂಖ್ಯಾತರು.
ಆದ್ರೆ ಅದು ಹಂಗೆ ಹಂಗೆ ಮಾಡಲಿಲ್ಲ ಅವ್ರ. ಏನು ಮಾಡ್ರಪ್ಪ ಅಂದ್ರೆ ಲಿಂಗಾಯತ ಸಮಾಜ ದೊಡ್ಡದಂತ ಹೇಳಿ ಲಿಂಗಾಯತರನ್ನ ಅಧ್ಯಕ್ಷ ಮಾಡಿದರು. ಅದಕ್ಕೆ ಅವು ಇವ್ರಿಗೇನು ಕಿವಿ ಕೊಡಬೇಡ್ರಿ. ಈಗಾಗಲೇ ಒಂದು ಸುರ ನೂರ ಮೂವತ್ತು ಹಳ್ಳಿಗಳು ನಮ್ಮ ತಾಲೂಕಿನಾಗ ಅದಾವ. ಆ ನೂರ ಮೂವತ್ತು ತಾಲೂಕಿನಾಗ ಈಗಾಗಲೇ ಒಂದು ಏಳೆಂಟು ಹಳ್ಳಿಯಾಗ ಮಾತ್ರ ಪ್ರಮಾಣ ವಚನ ಸ್ವೀಕಾರ ಮಾಡುವಂಥ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ಆದರೆ ಸುಮಾರು ನೂರ ಇಪ್ಪತ್ತೈದು ಇಪ್ಪತ್ತ್ಮೂರು ಹಳ್ಳಿಗಳಲ್ಲಿ ನಾವೇನು ಒಂದು ಏನು ಮೂರು ತಿಂಗಳಲ್ಲಿ ಏನು ಕೆಲಸ ಮಾಡಿದೆವು, ಆ ಪಲ್ಸ ಕೆಲಸ ಎಲ್ಲ ನೋಡಿ ಸತೀಶಣ್ಣ ಜಾರಕಿಹೊಳಿ ಹಾಗೂ ಬಾಲಚಂದ್ರ ಜಾರಕಿಹೊಳಿ ಹಾಗೂ ಅಣ್ಣಸಾಬ್ ಜೊಲ್ಲೆ ಅವರ ನೇತೃತ್ವದಾಗ ಏನು ಕೆಲಸ ಮಾಡಿದೆವು, ಅವ್ರ ಜೊತೆ ನಮ್ಮ ಜೊತೆ ಸುಮಾರು ಜನ ರೈತರು ನಮ್ಮ ಜೊತೆ ಇದ್ದಾರೆ. ಅದಕ್ಕೆ ಬರುವಂಥ ಇಪ್ಪತ್ತೆಂಟನೇ ತಾರೀಕು ಯಾವುದೇ ಪರಿಸ್ಥಿತಿ ಒಳಗೆ ನಾವು ಜೈ ಜಯಶಾಲಿ ಆಗ್ತೇವೆ. ಈಗಾಗಲೇ ಸತೀಶಣ್ಣ ಜಾರಕಿಹೊಳಿ ಅವರು ಸುಮಾರು ಹನ್ನೆರಡು ಸಾವಿರ ಜನರನ್ನು ಒಂದು ಸುಮಾರು ಒಂದರಿಂದ ಎರಡು ಸಾವಿರವರೆಗೆ ಇದನ್ನು ಕರೆಂಟ್ ಬಿಲ್ ಅಂತಂದ್ರೆ ಸುಮಾರು ನಲ್ವತ್ತ ನಾಲ್ಕು ಲಕ್ಷ ರೂಪಾಯಿ ಇವತ್ತು ನಾವು ನಮ್ಮ ಏನು ಫಾಲೋವರ್ಸ್ ನಮ್ಮ ಮಂದಿ ಅದ ಅವರಿಗೆ ನಲ್ವತ್ನಾಲ್ಕು ಲಕ್ಷ ತುಂಬುವ ಮುಖೇನ ಅವರನ್ನು ಕೂಡ ವೋಟಿಂಗ್ ಪವರ್ ಸಿಗುವ ಹಾಗೆ ನಾವು ಮಾಡಿದ್ವಿ. ಈ ತಾಲೂಕಿನಲ್ಲಿರುವಂಥ ಅಪ್ಪನಗೌಡರು ಏನು ಕನಸು ಕಂಡಿದ್ರು, ಇವ ಏನು ಕೋಆಪ್ರೇಟಿವ್ ಸೊಸೈಟಿ ಅಂದರೆ ಸಹಕಾರ ಸಂಘಗಳನ್ನು ಉಳಿಸಬೇಕು, ಬೆಳೆಸಬೇಕು ಅನ್ನೋ ಒಂದೇ ಒಂದು ದೃಷ್ಟಿಯಿಂದ ಯಾರ ಮೇಲೆ ವಿರೋಧ ಮಾಡಬೇಕು ಏನನ್ನ ಇಲ್ಲ. ಈ ಮುಂದಿನ ಪೀಳಿಗೆ ಈ ಸಹಕಾರ ಸಂಘಗಳನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗುವ ಒಂದೇ ಒಂದು ದೃಷ್ಟಿಯಿಂದ ಇದಕ್ಕೆ ನಾವು ಕೈ ಹಾಕಿದ್ದೇವೆ. ಈ ಥರ ಯಾವ ರಾಜಕೀಯ ಇಲ್ಲ, ಏನೂ ಇಲ್ಲ. ಸತೀಶಣ್ಣ ಜಾರಕಿಹೊಳಿ ಕೂಡ ಎಲ್ಲ ಜಾತಿಯವ್ರನ್ನ ಹಿಡ್ಕೊಂಡನ ಈಗಾಗಲೇ ಎಲ್ಲ ಆದಷ್ಟು ಈಗ ನಾವು ಈಗಲೇ ಟಿ ಸಿ ಕುಣಿಸೋ ಮುಂದಾಗಲಿ ನಿರಂತರ ಜ್ಯೋತಿ ಅದು ಯಾವ ಜಾತಿ ಏನೂ ನೋಡಿಲ್ಲ ನಾವು. ಬರೇ ನಾವು ಈಗ ಇದ್ರ ಪ್ರಕಾರ ಕೆಲಸ ಮಾಡತ್ತೇವೆ. ಎಲ್ಲಿ ಅನುಕೂಲ ಐತಿ, ಯಾವ ಮನೆಗೆ ಅಡಚಣೆ ಐತಿ, ಹೋಗಿ ಹೋಗಿ ಪ್ರತಿ ಮನೆಗೆ ಹೋಗಿ ಹೋಗಿ ಸುಮಾರು ಈಗಾಗಲೇ ತೊಂಬತ್ತೊಂಬತ್ತೈದು ಪರ್ಸೆಂಟ್ ಟಿ ಸಿಗಳನ್ನು ಅಳವಡಿಸಿದ್ದೀವಿ. ಸುಮಾರು ಅರವತ್ತ್ಮೂರು ಟಿ ಸಿಗಳನ್ನು ಎಲ್ಲಿ ಲೋಡ್ ಆಗಿದಾವು ಅಲ್ಲಿ ಸುಮಾರು ನಲ್ವತ್ತೆಂಟು ಟಿ ಸಿಗಳನ್ನ ಹಾಕುವ ಮುಖೇನ ಸುಮಾರು ಮೂರು ಸಾವಿರ ಮನೆಗಳಿಗೆ ನಿರಂತರ ಜ್ಯೋತಿ ಕೊಡುವಂಥ ಕೆಲಸ ಮಾಡಿದ್ದೇವೆ. ಇನ್ನೂ ಏನು ಸುಮಾರು ತಾಲೂಕಿನ ಹನ್ನೊಂದು ಸಾವಿರ ನಿರಂತರ ಜ್ಯೋತಿ ಏನು ತೋಟಪಟ್ಟಿ ಮನೆಗಳಿಗೆ ನಾವು ಕರೆಂಟ್ ಕೊಡಬೇಕಾಗಿದೆ. ಅದು ಮುಂದಿನ ದಿನಗಳಲ್ಲಿ ಸುಮಾರು ಎಲೆಕ್ಷನ್ ಆದ ನಂತರ ತಮ್ಮನ್ನು ಪ್ರಚಂಡ ಬಹುಮತ ಆರಿಸಿ ತಂದಿದ್ದಾರೆ. ಸುಮಾರು ಬರುವ ಆರು ತಿಂಗಳಲ್ಲಿ ಸುಮಾರು ಹನ್ನೊಂದು ಸಾವಿರ ಮನೆಗಳಿಗೆ ನಿರಂತರ ಕರೆಂಟ್ ಕೊಡುವಂಥ ವ್ಯವಸ್ಥೆ ನಾವು ಮಾಡ್ತೀವಿ ಅನ್ನುವಂಥ ಹೇಳಿಕೆ ಇವತ್ತು ಕೊಡ್ತಾ ಇದ್ದೀನಿ. ನಮಸ್ಕಾರ.